ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ಯಾರ್ಯಾರಿಗೆ ಅರ್ಹರಿದ್ದೀರಿ, ಅಂದರೆ ಯಾರ್ಯಾರು ಅಪ್ಲಿಕೇಶನ್ನ ಹಾಕಬಾರದು ಅಂಥವರ ಬಗ್ಗೆ ಇವತ್ತಿನ ವಿಡಿಯೋ. ಯಾರ್ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆಲ್ಲರಿಗೂ ನಮ್ಮ ಧನ್ಯವಾದಗಳು. ಮತ್ತು ಯಾರ್ಯಾರು ಲೈಕನ್ನು ಕೊಡ್ತಾ ಇದ್ದೀರಾ ಅವರಿಗೂ ಕೂಡ ನಮ್ಮ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಬನ್ನಿ ವಿಡಿಯೋವನ್ನು ನಾವು ಶುರು ಮಾಡೋಣ ಬನ್ನಿ. ಕೇಂದ್ರ ಸರ್ಕಾರ ಜಾರಿಗೊಳಿಸಿದಂತಹ ಈ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯು ದಿನೇ ದಿನೇ ಒಂದೊಂದು ಬದಲಾವಣೆಯನ್ನು ತರ್ತಾನೆ ಇದೆ. ಅಂದರೆ ಹದಿನೆಂಟನೇ ಕಂತಿನವರೆಗೆ ಅಷ್ಟೊಂದು ಸ್ಟ್ರಿಕ್ಟ್ ಇರಲಿಲ್ಲ, ಇನ್ನು ಹತ್ತೊಂಬತ್ತನೇ ಕಂತಿಗೆ ಆಗೋ ತುಂಬ ಸ್ಟ್ರಿಕ್ಟ್ ಮಾಡಿದ್ದಾರೆ. ಅದು ಕೂಡ ಈ ಯಾರ್ಯಾರಿಗೆ ಅರ್ಜಿ ಸಲ್ಲಿಸಬಹುದು, ಸುಮ್ಮನೆ ಅರ್ಜಿ ಅರ್ಜಿ ಅಂತೂ ಸಲ್ಲಿಸಬಹುದು, ಆದರೆ ಅದು ರಿಜೆಕ್ಟ್ ಆಗುತ್ತದೆ. ಅಂಥವರು ಈ ಒಂದು ನಾನು ಹೇಳಿದ ಇವತ್ತಿನ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ಇದರಲ್ಲಿ ನಿಮಗೆ ಬೇಕಾದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಸಿಗುತ್ತದೆ. ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಬಹುದು ಎಂಬುದು ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಚರ್ಚಿಸೋಣ. ಅದಕ್ಕಿಂತ ಅದಕ್ಕೆ ಬೇಕಾಗಿ ನೀವು ಏನು ಮಾಡಬೇಕಂದ್ರೆ ಫುಲ್ ವಿಡಿಯೋವನ್ನು ನೀವು ವಾಚ್ ಮಾಡಬೇಕಾಗುತ್ತದೆ. ಪಿ ಎಮ್ ಕಿಸಾನ್ನ ಪೋರ್ಟಲ್ನಲ್ಲಿ ಈ ಥರ ಬರೆದು ಬಂದಿದೆ. ಅಂದರೆ ನೋಡಿ, scheme exclusion, the following categories of beneficiaries of higher economic status shall not be eligible for benefit under the scheme. ಅಂದರೆ ಈ ಕ್ಯಾಟಗರಿಯಲ್ಲಿ ಇರುವವರು ಇದಕ್ಕೆ ಅರ್ಹರಲ್ಲ. ಅಂದರೆ ಈ ಕೆಳಗೆ ಕಾಣಿಸುವ ತುಂಬ ಇದು ಕೊಟ್ಟಿದ್ದಾರೆ, ಅದರಲ್ಲಿರುವವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸುವುದು ಬೇಡ ಎಂದು ಸರ್ಕಾರವೇ ಹೇಳುತ್ತಾ ಇದೆ. ಮೊದಲನೇದಾಗಿ ಎಲ್ಲ ಲ್ಯಾಂಡ್ ಹೋಲ್ಡರ್ಸ್, ಅಂದರೆ ಎಲ್ಲ ಜಾಗ ಇರುವವರು, ಅಂದರೆ ತುಂಬ ಜಾಗ ಇರುವವರು, ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಮಾತ್ರ ಅಲ್ವ ಇದು ಇರೋದು ಈ ಸ್ಕೀಮು. ಅದಕ್ಕಿಂತ ಮಿಗಿಲಾಗಿ ಪ್ರಾಪರ್ಟಿ ಇರುವವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಡಿ ಅಂತ ಹೇಳ್ತಾ ಇದೆ. ಎರಡನೇದಾಗಿ farmer ಫ್ಯಾ families which belonging to one or more of the following categories. ಅಂದರೆ ರೈತನ ಫ್ಯಾಮಿಲಿಯಲ್ಲಿ ಒಂದು ಅಥವಾ ಅದಕ್ಕಿಂತ ಹೆಚ್ಚು ಜನರು ಇದರಲ್ಲಿ ಅಪ್ಲಿಕೇಶನನ್ನು ಕೊಡಬಾರ್ದು ಎಂದು ಕೂಡ ಹೇಳ್ತಾರೆ. ನಂತರ ಬರುವುದು ಪ್ರೆಸೆಂಟ್ ಆಗಿ ಮಿನಿಸ್ಟರ್ ಇರುವವರು, ಸ್ಟೇಟ್ ಮಿನಿಟ್ ಮಿನಿಸ್ ಮಿನಿಸ್ಟರ್ ಇರುವವರು, ಪ್ರೆಸೆಂಟ್ ಮೆಂಬರ್ ಆಗಿ ಲೋಕಸಭಾ ಅಥವಾ Rajya Sabha, state legislative assemblies, state legislative councils, former and present mayor ಆಗಿರುವವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಾರದೆಂದು ಹೇಳ್ತಾ ಇದೆ. ಒಟ್ಟಾರೆಯಾಗಿ ಯಾವುದೇ ಗೌರ್ಮೆಂಟ್ ಜಾಬ್ ಇರಲಿ, ಅವರಲ್ಲಿ ಆಫೀಸಲ್ಲಿ ವರ್ಕ್ ಮಾಡ್ತಾ ಇರಲಿ, ಇಲ್ಲಾಂದರೆ ಮೇಯರ್ ಆಗಿರಲಿ, ಮಿನಿಸ್ಟರ್ ಆಗಿರಲಿ, ಯಾವುದೇ ಗೌರ್ಮೆಂಟ್ ಜಾಬ್ ಇರಲಿ, ಅಂಥವರು ಈ ಆ್ಯಪ್ ಇದಕ್ಕೆ ಅಪ್ಲಿಕೇಶನ್ ಹಾಕುವಂತಿಲ್ಲ.
ಮತ್ತು ಗೌರ್ಮೆಂಟ್ ಜಾಬಿಂದ ರಿಟೈರ್ಡ್ ಆದವರು ಮತ್ತು ತಿಂಗಳಿಗೆ ಹತ್ತು ಸಾವಿರ ಪೆನ್ಷನ್ನಿಂದ ಜಾಸ್ತಿ ಪೆನ್ಷನ್ ಬರುವವರು ಇದಕ್ಕೆ ಅರ್ಜಿಯನ್ನು ಹಾಕುವಂತಿಲ್ಲ. ಹತ್ತು ಸಾವಿರದ ಒಳಗೆ ಇರುವವರು ಹಾಕ್ಬೋದು, ಆದರೆ ಹತ್ತು ಸಾವಿರದಿಂದ ಜಾಸ್ತಿ ಪೆನ್ಷನ್ ಬರುವವರು ಇದರಲ್ಲಿ ಅಪ್ಲಿಕೇಶನ್ ಹಾಕುವಂತಿಲ್ಲ. ನೆಕ್ಸ್ಟ್ ಬರೋದು, ಯಾರ್ಯಾರು ಕಳೆದ ಫಿನಾನ್ಷಿಯಲ್ ಇಯರಲ್ಲಿ ಇನ್ಕಮ್ ಟ್ಯಾಕ್ಸನ್ನು ಕಟ್ಟಿದ್ದೀರಿ ಅಂಥವರು ಕೂಡ ಇದರಲ್ಲಿ ಅರ್ಜಿಯನ್ನು ಹಾಕುವಂತಿಲ್ಲ. Professionals like doctors, engineers, lawyers, chartered accounts and ಅಟ್ರೆ architects registered ಇರುವವರು ಇದರಲ್ಲಿ ಅರ್ಜಿಯನ್ನು ಸಲ್ಲಿಸಬಾರದೆಂದು ಸರ್ಕಾರ ಒತ್ತಿ ಒತ್ತಿ ಹೇಳ್ತಾ ಇದೆ. ಒಟ್ಟಾರೆಯಾಗಿ ಹೇಳುವುದೆಂದರೆ, ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಈ ಪಿ ಎಮ್ ಕಿಸಾನ್ ಯೋಜನೆಯ ಸವಲತ್ತನ್ನು ಪಡೆಯಬಹುದು. ಅದು ಮೊದಲೇ ಅನೌನ್ಸ್ ಮಾಡಿದೆ. ಅಂದರೆ ಅದಕ್ಕಿಂತ ಜಾಸ್ತಿ ಜಾಗ ಇರುವವರು ಇದರಲ್ಲಿ ಅಪ್ಲಿಕೇಶನ್ ಮಾಡದಿರುವುದೇ ಒಳಿತು. ಸುಮ್ಮನೆ ನಾವು ಲಾಸ್ಟ್ ಮೂಮೆಂಟಲ್ಲಿ ಅದು ರಿಜೆಕ್ಟ್ ಆಗಿಬಿಡುತ್ತದೆ. ಮತ್ತು ಎರಡನೆಯದು ಬಂದು, ಒಂದು ಒಂದು ಮನೆಯಿಂದ ಒಬ್ಬರು ಮಾತ್ರ ಅಪ್ಲಿಕೇಶನನ್ನು ಸಲ್ಲಿಸಬೇಕು. ಅದಕ್ಕಿಂತ ಹೆಚ್ಚು ಜನರು ಸಲ್ಲಿಸಿದರೆ ಅದು ಕೂಡ ರಿಜೆಕ್ಟ್ ಆಗುತ್ತದೆ. ಮತ್ತು ಬರುವುದು ಇದು, ಇನ್ಕಮ್ ಟ್ಯಾಕ್ಸ್ ಕೊಡುವವರು ಈ ಈ ಯೋಜನೆಗೆ ಅರ್ಜಿಯನ್ನು ಹಾಕುವಂತಿಲ್ಲ. ಮತ್ತು ಡಾಕ್ಟರ್ಸ್ ಇರ್ಬೋದು, ಗೌರ್ಮೆಂಟ್ ಜಾಬಿನಲ್ಲಿರುವ ಎಲ್ಲರೂ, ಯಾರು ಕೂಡ ಗೌರ್ಮೆಂಟ್ ಜಾಬಲ್ಲಿದ್ದಾರೆ ಅಂಥವರು, ರಿಟೈರ್ಡ್ ಆಗಿರಲಿ ಅಂಥವರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸುವಂತಿಲ್ಲ. ಮತ್ತು ಪೆನ್ಷನನ್ನು ಹತ್ತು ತಿಂಗಳಿಗೆ ಹತ್ತು ಸಾವಿರಕ್ಕಿಂತ ಜಾಸ್ತಿ ಪೆನ್ಷನನ್ನು ಪಡ್ಕೊಳ್ಳುವವರು, ರಿಟೈರ್ಡ್ ಪರ್ಸನ್ ಆಗಿರಲಿ ಯಾರೇ ಆಗಿರಲಿ, ಅಂಥವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸುವಂತಿಲ್ಲ. ಹತ್ತು ಸಾವಿರದ ಒಳಗಡೆ ಪಿಂಚಣಿ ಪಡೆಯುವವರು ಅರ್ಜಿಯನ್ನು ಸಲ್ಲಿಸಬಹುದು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆಂದರೆ, ಸುಮ್ಮನೆ ಸಿ ಎಚ್ ಸಿ ಕಚೇರಿಗಾಗಲಿ ನಾಡ ಕಚೇರಿಗಾಗಲಿ ನೀವು ತೆರಳಿ ಸುಮ್ಮನೆ ನಿಮ್ಮ ಟೈಮನ್ನು ವೇಸ್ಟ್ ಮಾಡುವುದಕ್ಕಿಂತ ಇಂಥವರು ಈ ಸೌಲಭ್ಯಕ್ಕೆ ಅರ್ಜಿಯನ್ನು ಸಲ್ಲಿಸದಿರುವುದೇ ಒಳಿತು. ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ಇದು ರಿಜೆಕ್ಟ್ ಆಗಿಬಿಡುತ್ತದೆ. ಸರ್ಕಾರ ಯಾವ ಕಾರಣಕ್ಕೂ ಈ ಹತ್ತೊಂಬತ್ತನೇ ಕಂತಿನ ಹಣವು ಹಣವು ಸಿಗಲು ಅರ್ಹ ಅಭ್ಯರ್ಥಿಗಳಿಗೆ, ಅಂದರೆ ಯಾರ್ಯಾರು ಸರಿಯಾದ ಫಲಾನುಭವಿಗಳಿದ್ದಾರೆ ಅಂಥವರಿಗೆ ಮಾತ್ರ ಈ ಹತ್ತೊಂಬತ್ತನೇ ಕಂತಿನ ಹಣವನ್ನು ಕೊಡಲು ಸರ್ಕಾರ ನಿರ್ಧರಿಸಿದೆ. ಆದ್ದರಿಂದ ತುಂಬ ಸ್ಟ್ರಿಕ್ಟಾಗಿ ಎಲ್ಲ ದಾಖಲೆಗಳನ್ನು ಪರಿಶೀಲಿಸುತ್ತಾ ಇದೆ. ಕೇಂದ್ರದ ಬೃಹತ್ ಯೋಜನೆಯಾದ ಈ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ದಿನೇ ದಿನೇ ಒಂದೊಂದು ರೂಲ್ಸನ್ನು ಚೇಂಜ್ ಮಾಡ್ತಾನೆ ಇದ್ದಾರೆ. ಈಗ ಈ ಹತ್ತೊಂಬತ್ತನೇ ಕಂತಿನಲ್ಲಿ ಒಂದು ಹೊಸದಾದ ಒಂದು ಒಂದು ರೂಲ್ಸ್ ಕೂಡ ಬಂದಿದೆ. ಅಂದರೆ ಕಿಸಾನ್ ಕಾರ್ಡನ್ನು ಕಡ್ಡಾಯವಾಗಿ ಮಾಡಲೇಬೇಕಂತೆ, ಇಲ್ಲದಿದ್ದರೆ ನಿಮಗೆ ಹತ್ತೊಂಬತ್ತನೇ ಕಂತಿನ ಹಣ ಸಿಗಲ್ಲ. ಮತ್ತು ಇ ಕೆ ವೈ ಸಿ ಮತ್ತು ಆಧಾರ್ ಆಧಾರ್ ಕಾರ್ಡನ್ನು ನೀವು ಬ್ಯಾಂಕಲ್ಲಿ ಲಿಂಕ್ ಮಾಡಿರಬೇಕು. ಮತ್ತು ನಿಮ್ಮ ಜಮೀನಿನ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡಬೇಕು. ಮತ್ತು ನಿಮ್ಮ ಹೆಸರನ್ನು ಚೆಕ್ ಮಾಡಿ, ಮತ್ತು ನಿಮ್ಮ ಫೋನ್ ನಂಬರನ್ನು ಚೆಕ್ ಮಾಡಿ. ಇದೆಲ್ಲ ಮೊದಲೇ ಇತ್ತು. ಆದರೆ ಈ ಸಲ ಕಿಸಾನ್ ಕಾರ್ಡಿಂದು ಒಂದು ಎಕ್ಸ್ಟ್ರಾ ಇದೆ. ಮತ್ತು ಇದು ಈ ಈ ಒಂದು ರೂ ಇವತ್ತು ಇವತ್ತಿನ ವಿಡಿಯೋದಲ್ಲಿ ಹೇಳಿದ ಈ ಒಂದು ರೂಲ್ಸನ್ನು ಕೂಡ ನೀವು ಪಾಲಿಸಬೇಕಾಗುತ್ತದೆ. ಆದ್ದರಿಂದ ಸರಿಯಾಗಿ ಎಲ್ಲ ರೈತರು ಇದನ್ನು ಮಾಡಿದರೆ ನಿಮಗೆ ಯಾವುದೇ ಕಾರಣಕ್ಕೂ ಈ ಹತ್ತೊಂಬತ್ತನೇ ಕಂತಿನ ಹಣ ಬರ ಬರುವುದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದ್ದರಿಂದ ಎಲ್ಲರೂ ನಿಮ್ಮ ಐ ಡಿಯನ್ನು ಒಮ್ಮೆ ಕರೆಕ್ಟಾಗಿ ಮಾಡಿಕೊಳ್ಳಿ. ಅಂದರೆ ನೀವು ಒಮ್ಮೆ ಫ್ರೀ ಇದ್ದರೆ ನೀವು ಹತ್ತಿರದ ಸಿ ಎಸ್ ಸಿ ಸೆಂಟ್ರಿಗೋ ನಾಡ ಕಚೇರಿಗೋ ಹೋಗಿ ನಿಮ್ಮ ಸ್ಟೇಟಸನ್ನು ಒಮ್ಮೆ ಚೆಕ್ ಮಾಡಿಕೊಳ್ಳಿ. ಆಗ ನಿಮಗೆ ಗೊತ್ತಾಗುತ್ತದೆ ಯಾವ ಥರ ನಿಮ್ಮ ಪ್ರಾಬ್ಲಮಲ್ಲಿ ನೀವು ಸಿಲುಕಿದ್ದೀರಾ. ಅದನ್ನು ಯಾವುದೇ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದರೆ ನೀವು ಡಾಕ್ಯುಮೆಂಟ್ಸನ್ನು ಸರಿಪಡಿಸಿ ನಿಮಗೆ ಅದು ಸರಿಪಡಿಸಿಕೊಳ್ಳಬಹುದು. ಇನ್ನೂ ಇನ್ನೂ ಕೂಡ ಟೈಮ್ ಇದೆಯಲ್ವಾ? ಆದರೆ ಇದು ಇದು ಫೆಬ್ರವರಿ ಫೆಬ್ರವರಿ ತಿಂಗಳಲ್ಲೇ ಈ ಹಣವು ಬರುವುದು ನಿಮಗೆ. ಈಗ ಡಿಸೆಂಬರ್ ಆಗ್ತಾಯಿದೆ, ಇನ್ನೂ ಕೂಡ ಎರಡು ತಿಂಗಳು ಟೈಮ್ ಇದೆ. ಆದ್ದರಿಂದ ಈಗಲೇ ನೀವು ಸ್ಟೇಟಸನ್ನು ಚೆಕ್ ಮಾಡಿ ನಿಮ್ಮ ಈ ಹಣವನ್ನು ನೀವು ರಿಸೀವ್ ನಿಮ್ಮ ನಿಮಗೆ ಇಮ್ಮಿಡಿಯೇಟಾಗಿ ಅಲ್ಲಿಂದ ಮೋದಿಜಿಯವರು ರಿಮೋಟನ್ನು ಒತ್ತಿ ಹಣವನ್ನು ಬಿಡುಗಡೆ ಮಾಡಿದ ತಕ್ಷಣ ನಿಮ್ಮ ಅಕೌಂಟಿಗೆ ಬಂದು ಸೇರಬೇಕಾದರೆ ನೀವು ಈ ಇವಿಷ್ಟು ಕಾರ್ಯಗಳನ್ನು ನೀವು ಮಾಡಲೇಬೇಕಾಗುತ್ತದೆ. ಸ್ವಲ್ಪ ಜನರ ಬೆನಿಫಿಷರಿ ಲಿಸ್ಟನ್ನು ಈಗಾಗಲೇ ಕಳಿಸಿದ್ದಾರೆ. ನಿನ್ನೆ ನಿನ್ನೆ ವಿಡಿಯೋದಲ್ಲಿ ನಾನು ಮಾಡಿದ್ದೆ. ಅಂದರೆ ಬೆನಿಫಿಷರಿ ಲಿಸ್ಟನ್ನು ಈ ಮೂವತ್ತೊಂದು ತಾರೀಕಿನ ಒಳಗಡೆ ಬಿಡುಗಡೆ ಮಾಡುವುದಿತ್ತು. ಆದರೆ ನಿನ್ನೆನೇ ಸ್ವಲ್ಪ ಜನರದ್ದು ಬಿಡುಗಡೆ ಮಾಡಿದ್ದಾರೆ. ಇನ್ನು ಕೂಡ ಯಾರ್ಯಾರಿದ್ದು ಪೇಪರ್ ಬೇಗ ಬೇಗ ಕ್ಲಿಯರ್ ಆಗ್ತದೆ ಅಂಥವರದ್ದೆಲ್ಲರದ್ದು ಈ ಲಿಸ್ಟು ಬರುತ್ತಾನೆ ಇರುತ್ತದೆ. ಅದಕ್ಕಾಗಿ ನೀವು ಅದನ್ನು ಕೂಡ ಒಮ್ಮೆ ಚೆಕ್ ಮಾಡಬೇಕಾಗುತ್ತದೆ. ಹತ್ತೊಂಬತ್ತನೇ ಕಂತಿನ ಹಣವು ನಮ್ಮ ಅಕೌಂಟಿಗೆ ಸೇರಲು ಬೇಕಾದ ಸಿದ್ಧತೆಗಳೆಲ್ಲ ನಡೆಯುತ್ತಾನೆ ಇದೆ. ಅಂದರೆ ಈ ಡಿಸೆಂಬರ್ನಿಂದಲೇ ಇದರ ಪ್ರಕ್ರಿಯೆ ಶುರುವಾಗುತ್ತದೆ. ಫೆಬ್ರವರಿಯಲ್ಲಿ ಹಣವನ್ನು ಬಿಡುಗಡೆ ಮಾಡುತ್ತಾರೆ. ಅದಕ್ಕೆಂತಲೇ ಈಗ ಈಗಾಗಲೇ ಪ್ರಕ್ರಿಯೆಯು ಸ್ಟಾರ್ಟ್ ಆಗಿದೆ. ಅಂದರೆ ಇವೆಂಟ್ ಎಲ್ಲಿ ಮಾಡೋದು ಅದರ ಬಗ್ಗೆ ಏನು ವಿವರ ಇನ್ನೂ ಕೂಡ ಬಂದಿಲ್ಲ. ಅದು ಬಂದ ತಕ್ಷಣ ನಾವು ವಿಡಿಯೋ ಮಾಡಿ ನಿಮಗೆ ಹಾಕ್ತೇವೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆ ತುಂಬ ತುಂಬ ಹೃದಯ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಮತ್ತು ಯಾರ್ಯಾರು ಲೈಕ್ ಕೊಡ್ತಾ ಇದ್ದೀರಾ ಅಂಥವರಿಗೂ ಕೂಡ, ಮತ್ತು ನಮ್ಮ ಚಾನಲ್ಗೆ ಇನ್ನೂ ಕೂಡ ನೀವು ಸಪೋರ್ಟ್ ಮಾಡ್ತಾಯಿರಿ. Thank you, bye, see you.